ಅಬ್ಬಾ, ಮಾತನಾಡಮ್ಮ, ಮಾತನಾಡು. ನೀನೇಕೆ ಮೌನವನ್ನು ತಾಳಿ ಕುಳಿತುಕೊಂಡು ಬಿಟ್ಟಿರುವೆಯಾ ತಾಯಿ? ಅಮ್ಮ, ಹಡೆದ ತಾಯಿ ನೀನೆಂದು ನಿನ್ನ ಜೊತೆ ವಾದ ಮಾಡುತ್ತಿದ್ದೆ, ಹಠ ಮಾಡುತ್ತಿದ್ದೆ. ಆದರೆ ಈಗ ನೀನೇ ಮೌನ ತಾಳಿ ಕುಳಿತುಕೊಂಡು ಬಿಟ್ಟರೆ ನಾನು ಯಾರ ಮುಂದೆ ಹಠ ಮಾಡಲೆಂಬ, ಯಾರ ಮುಂದೆ ಹಠ ಮಾಡಲಿ? ಅಮ್ಮ, ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರನ್ನು ಕಳೆದುಕೊಂಡು ಪರದೇಶಿಯಾಗಿ ನಾನು ಈ ಭೂಮಿಯ ಮೇಲೆ ಹೇಗೆ ಬದುಕಬೇಕಮ್ಮ, ಹೇಗೆ?
ದನಿ, ಈಗ ನೀವು ಊಟ ಮಾಡ ಬನ್ನಿ ದನಿ.
ಲಿಂಗಜ್ಜ, ಇವತ್ತು ನನಗೆ ಹೊಟ್ಟೆ ಹಸಿವೆಯಾಗಿಲ್ಲಪ್ಪ, ನೀನೇ ಹೋಗು ಊಟ ಮಾಡು.
ದನಿ, ಇದೇ ರೀತಿ ನೀವು ದಿನಂಪ್ರತಿ ಊಟ ನಿದ್ರೆಯನ್ನು ಎಲ್ಲ ಬಿಟ್ಟು ಬರೀ ಚಿಂತೆಯನ್ನು ಮಾಡುತ್ತಾ ಕುಳಿತುಕೊಂಡು ಬಿಟ್ಟರೆ ನಿಮ್ಮ ಆರೋಗ್ಯದ ಗತಿ ಏನು ದನಿ, ಗತಿ ಏನು? ಇದೇ ರೀತಿ ನೀವು ಕೊರಗುತ್ತಾ ಕುಳಿತುಕೊಂಡರೆ ಆ ಶಿವನ ಪಾದಕ್ಕೆ ಶರಣಾದ ತಾಯಿಯವರು ಮರಳಿ ಬರುವರೇ, ಮರಳಿ ಬರುವರೇ. ದನಿ, ನೀವು ತಿಳಿದವರು, ವಿದ್ಯಾವಂತರು, ಬುದ್ಧಿವಂತರು, ನೀವೇ ಈ ರೀತಿ ಮಾಡಿದರೆ ಇನ್ನು ನಮ್ಮಂತವರ ಗತಿ ಏನು ದನಿ, ಗತಿ ಏನು?
ಲಿಂಗಜ್ಜ, ಆ ನನ್ನ ಹೆತ್ತ ತಾಯಿಯ ಕೂಡ ಆ ದೇವರು ನನ್ನನ್ನು ಕರೆದುಕೊಂಡು ಬಿಟ್ಟಿದ್ದರೆ.
ಚಚೆ, ಅಂತ ಮಾತನಾಡಬೇಡಿ ನನ್ನಪ್ಪ, ಅಂತ ಮಾತನಾಡಬೇಡಿ. ನಿಮ್ಮಿಂದ ಈ ಮನೆಯ ಕೀರ್ತಿ ಕಂಗೊಳಿಸಬೇಕು, ನಿಮ್ಮಿಂದಲೇ ಈ ಮನೆಯ ವಂಶ ದೀಪ ಬೆಳಗಬೇಕು ದನಿ, ಬೆಳಗಬೇಕು.
ಹೌದು ಲಿಂಗಜ್ಜ, ಹೌದು. ಪದೇ ಪದೇ ಆ ನನ್ನ ತಾಯಿಯು ಕೂಡ ನನಗೆ ಅದೇ ಮಾತನ್ನೇ ಹೇಳುತ್ತಿದ್ದಳು. ನೋಡು ದಯಾನಂದ್, ಈ ಮನೆಗೆ ನೀನೊಬ್ಬನೇ ಮಗ, ನೀನೇ ಈ ಮನೆಯ ಕುಲ ಪುತ್ರ, ನಿನ್ನಿಂದಲೇ ಈ ಮನೆಯ ವಂಶದ ಜ್ಯೋತಿ ಬೆಳಗಬೇಕು ಅಂತ ಆ ನನ್ನ ತಾಯಿ ಆಗಾಗ ಹೇಳುತ್ತಿದ್ದಳು. ನೀನೊಂದು ಮದುವೆ ಮಾಡಿಕೊಂಡು ನಿನ್ನ ಹೆಂಡತಿಯ ಕೂಡ ಸುಖ ಸಂಸಾರ ಸಾಗಿಸುವುದನ್ನು ನಾನು ಕಣ್ಣಾರೆ ಕಾಣಬೇಕು.
ಆದಷ್ಟು ಬೇಗ ಮೊಮ್ಮಕ್ಕಳನ್ನು ಎತ್ತಿ ಮುದ್ದಾಡಬೇಕು ಅಂತ ಆ ನನ್ನ ತಾಯಿ ಹಗಲು ಕನಸನ್ನೇ ಕಂಡಿದ್ದಳು. ಲಿಂಗಜ್ಜ, ಆ ನನ್ನ ತಾಯಿಯ ಕನಸು ನನಸಾಗುವ ಮುನ್ನವೇ ಇಹಲೋಕದಿಂದ ದೂರಾಗಿ ಬಿಟ್ಟಳು. ಲಿಂಗಜ್ಜ, ಅಂದಾಗ ನನ್ನ ಸುಖ ಆನಂದವನ್ನು ಕಂಡು ಸಂತೋಷ ಪಡುವವರು ಯಾರಿದ್ದಾರೆ ಲಿಂಗಜ್ಜ ಈ ಮನೆಯಲ್ಲಿ? ಹೇಳು ಲಿಂಗಜ್ಜ, ಹೇಳು.
ಏಕೆ ದನಿ, ನಾನಿಲ್ಲವೇ? ಒಡ ಹುಟ್ಟಿದ ತಮ್ಮನಿಗಿಂತಲೂ ಹೆಚ್ಚಾದ ನಿಮ್ಮ ಪ್ರೀತಿಯ ತಮ್ಮ ರವಿ ಇಲ್ಲವೇ? ಅದು ಹೋಗಲಿ, ನಿಮ್ಮ ಪ್ರೀತಿಯ ಲತಾ ಇಲ್ಲವೇ?
ಲಿಂಗಜ್ಜ, ಅದು
ಅದೇನೇ ಇರಲಿ ದನಿ, ಆ ತಾಯಿ ಸಾಕ್ಷಾತ್ ಲಕ್ಷ್ಮೀ ಇದ್ದಾಗೆ. ನೀವು ಅವಳ ಕೈ ಹಿಡಿದುಕೊಂಡು ಈ ಮನೆಗೆ ಕರೆದುಕೊಂಡು ಬಂದು ಬಿಡಿ. ಆಗ ನೋಡಿದನಿ, ಈ ಮನೆ ಸ್ವರ್ಗ ದನಿ, ಸ್ವರ್ಗ.
ಲಿಂಗಜ್ಜ, ಹಿರಿಯರಾದ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇದ್ದರೆ ಈ ನನ್ನ ಬಾಳು ಬಂಗಾರವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಹಾಗಾದರೆ ಈಗಲಾದರೂ ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ಊಟ ಮಾಡ್ತೀರಾ ದನಿ?
ಲಿಂಗಜ್ಜ, ಇವತ್ತು ನನಗೆ ಹೊಟ್ಟೆ ಹಸಿವೆ ಇಲ್ಲ. ಇನ್ನೂ ಬೇಕಿದ್ದರೆ ನಿನ್ನ ಮನಸ್ಸಿನ ಸಂತೋಷಕ್ಕಾಗಿ ಒಂದು ಗ್ಲಾಸ್ ಹಾಲು ತೆಗೆದುಕೊಂಡು ಬಾ, ಹಾಲು ಕುಡಿಯುತ್ತೇನೆ.
ಜಮೀನ್ದಾರೆ,
ನೋಡಮ್ಮ, ದಣಿಯವರ ಮನಸ್ಸು ಈಗ ಸರಿಯಿಲ್ಲ. ನೀನು ನಾಳೆ ಬಂದು ಭೇಟಿಯಾಗಮ್ಮ.
ಹಾಗಲ್ಲ ಯಜಮಾನ್ರೆ, ಸದ್ಯ ನಾನೀಗ ಜಮೀನ್ದಾರನ ಕಾಣದೆ ಹೋದ್ರೆ ನನ್ನ ತಂದೆಗೆ ಮಣ್ಣಿನ ವ್ಯವಸ್ಥೆನ ಮಾಡ್ಬೇಕಾಗತ್ತೆ. ದಯವಿಟ್ಟು ಅವ್ರನ್ನ ಕಾಣಕ್ಕೆ ಅವಕಾಶ ಮಾಡಿಕೊಡಿ.
ಎಂಥ ಹಠಮಾರಿ ಅಮ್ಮ ನೀನು, ಎಂಥ ಹಠಮಾರಿ. ಈಗ ಅವರ ತಾಯಿ ಸತ್ತ ಚಿಂತೆಯಲ್ಲಿ ಅವರು ಕೊರಗುತ್ತಾ ಕುಳಿತಿದ್ದಾರೆ. ಅಂತಹದ್ರಲ್ಲಿ ನಿಮ್ಮಂಥವರ ಕಾಟ ಬೇರೆ.
ಅಯ್ಯಯ್ಯೋ, ದಯವಿಟ್ಟು ಈ ವಿಚಾರ ನನಗೆ ಗೊತ್ತಿರಲಿಲ್ಲ. ಹೋಗ್ಲಿ ಬಿಡಿ, ನನ್ನ ತಂದೆಯ ದೈವದಲ್ಲಿದ್ದಂತಾಗ್ಲಿ. ನಾನು ಬರ್ತೀನಿ.
ಆಶಾ, ಸ್ವಲ್ಪ ನಿಲ್ಲಮ್ಮ. ಲಿಂಗಜ್ಜ, ನನ್ನ ಹೆತ್ತ ತಾಯಿ ಸತ್ತು ಹೋಗಿರುವ ಚಿಂತೆ ನನಗಿರುವುದು ನಿಜ. ಆದರೆ ನನ್ನಿಂದಲೇ ಬದುಕಬೇಕಾಗಿದ್ದ ಪಾಪ ಇವರ ತಂದೆಯನ್ನು ಬಲಿ ತೆಗೆದುಕೊಳ್ಳುವುದು ಇದು ಯಾವ ನ್ಯಾಯ? ಆ ಆಶಾ, ಏನಾಗಿದೆ ಅಮ್ಮ ಗುರುಗಳಿಗೆ?
ಜಮೀನ್ದಾರ, ನನ್ನ ತಂದೆಯ ಅಸ್ತಮ ರೋಗದ ಬಗ್ಗೆ ನಿಮಗೆ ಗೊತ್ತಿದ್ದ ಮಾತು. ಅದು ನಿನ್ನೆ ರಾತ್ರಿ ಹೆಚ್ಚಿಗೆಯಾಗಿ ನಿರಂಜನ ಕ್ಲಿನಿಕ್ಗೆ ಅಡ್ಮಿಟ್ ಮಾಡಿದ್ದೇವೆ. ಔಷಧ ಉಪಚಾರಕ್ಕಾಗಿ ಸ್ವಲ್ಪ ಹಣ ಬೇಕಾಗಿತ್ತು. ಅದಕ್ಕಾಗಿ ತಂದೆಯವರು ಪತ್ರ ಕೊಟ್ಟು ಕಳಿಸಿದ್ದಾರೆ.
ಲಿಂಗಜ್ಜ, ಹಾಲು. ಛೇ ಛೇ, ಇದೆಂತಹ ಮಾತು ಗುರುಗಳೇ, ಇದೆಂತಹ ಮಾತು! ಈ ಜಮೀನ್ದಾರ್ ದಯಾನಂದ ಬದುಕಿರುವರೆಗೂ ನೀವು ಯಾವ ಕಾಲಕ್ಕೂ ನಿರ್ಭಾಗ್ಯರಲ್ಲ. ಆ ಆಶಾ, ತೆಗೆದುಕೊಳ್ಳಮ್ಮ ಈ ಹೆಣ. ಆದಷ್ಟು ಬೇಗನೆ ಬಂದು ನಾನು ಗುರುಗಳನ್ನು ಭೇಟಿ ಮಾಡು.
ತುಂಬಾ ಉಪಕಾರವಾಯಿತು. ಸರಿ, ನಾನು
ಹಾಲು.
ಆಶಾ, ಹಾಲು ತೆಗೆದುಕೋ.
ಮತ್ತೆ ತಾವು?
ಆ ನಾನು ಕುಡಿಯುತ್ತೇನೆ, ಮೊದಲು ನೀನು ಹಾಲು ಕುಡಿ.
ಆಹಾ, ನನ್ನಪ್ಪ, ಇವತ್ತಾದ್ರೂ ನೀವು ಆಶಾದೇವಿಯವರ ಮಾತಿಗೆ ಬೆಲೆ ಕೊಟ್ಟು ಹಾಲು ಕುಡಿದ್ರಲ್ಲ, ಈ ಮುದುಕನಿಗೆ ತುಂಬಾ ಸಂತೋಷವಾಯ್ತು ದನಿ.
ತುಂಬಾ ಉಪಕಾರವಾಯಿತು ಜಮೀನ್ದಾರೆ. ನಾ ಇನ್ನು ಬರ್ಲಿ?
ನೋ ನೋ ನೋ, ನೀನು ಪ್ರೀತಿಯಿಂದ ಬರೀ ನನಗೆ ದಯಾನಂದಂದ್ರೆ ಸಾಕು.
ಎಷ್ಟೇ ಆದ್ರೂ ತಾವು ದೊಡ್ಡ ಜಮೀನ್ದಾರ ಅಲ್ವೇ?
ಹೌದು, ನಾನು ದೊಡ್ಡ ಜಮೀನ್ದಾರ್ ಇರುವುದು ನಿಜ. ಆದರೆ ಆ ಜಮೀನ್ದಾರ್ ಎನ್ನುವ ಮಾತು ಆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿತ್ತು.
ಸರಿ ದಯಾನಂದ್, ನಾ ಇನ್ನು ಬರ್ಲಿ?
ಹಾ, ಹೋಗಿ ಬನ್ನಿ ಆಶಾದೇವಿ.
ಅಣ್ಣ, ಅಣ್ಣ, ಇದೇನಣ್ಣ ನೀನು ಮಾಡುತ್ತಿರುವ ಕೆಲಸ? ದಿನನಿತ್ಯವೂ ನೀನು ಹೀಗೆ ಅಳುತ್ತಾ ಕುಳಿತುಕೊಂಡ್ರೆ ಹೇಗಣ್ಣ, ಹೇಗೆ? ಅಣ್ಣ, ದಿನಾಲು ನೀನು ಹೀಗೆ ಅಳುತ್ತಾ ಕುಳಿತುಕೊಂಡರೆ ಸತ್ತು ಸ್ವರ್ಗದಲ್ಲಿರುವ ಆ ನಮ್ಮನ್ನು ಹೆತ್ತ ತಾಯಿ ಮತ್ತೆ ಮರಳಿ ಬರುತ್ತಾಳೆಂದು ತಿಳಿದುಕೊಂಡು ಬಿಟ್ಟಿದ್ದೇನಣ್ಣ, ಮತ್ತೆ ಮರಳಿ ಬರುತ್ತಾಳೆಂದು ತಿಳಿದುಕೊಂಡು ಬಿಟ್ಟಿದ್ಯಾನ ಅಣ್ಣ? ದಿನನಿತ್ಯವೂ ನೀನು ಹೀಗೆ ಅಳುತ್ತಾ ಕುಳಿತುಕೊಂಡರೆ ನಿನ್ನ ಆರೋಗ್ಯದ ಗತಿ ಏನು? ಮತ್ತು ನಿನ್ನನ್ನು ನಂಬಿ ಬಂದಿರುವ ನನ್ನ ಗತಿ ಏನು? ಬಡ ಸಾವಿರಾರ ಕಾರ್ಮಿಕರ ಗತಿ ಏನನ್ನ, ಗತಿ ಏನು?
ರವಿ, ಈಗ ನಮ್ಮ ಕಾರ್ಮಿಕರ ಗತಿ ಏನಾಗಿದೆಯಪ್ಪ, ಏನಾಗಿದೆ?
ಅಣ್ಣ, ಅಮ್ಮ ತೀರಿಕೊಂಡ ದಿನವೇ ಮುಚ್ಚಿದ ಮಿಲ್ಲು ಇದುವರೆಗೂ ಇನ್ನೂ ತೆರೆದಿಲ್ಲಣ್ಣ, ತೆರೆದಿಲ್ಲ. ಬಡ ಕಾರ್ಮಿಕರೆಲ್ಲರೂ ಹೊಟ್ಟೆಗೆ ಅನ್ನವಿಲ್ಲದೆ ಅಳುತ್ತಾ ಕುಳಿತುಕೊಂಡಿದ್ದಾರೆ ಅಣ್ಣ. ಅವರಿಗೆ ನಿನ್ನೆದುರು ನಿಂತು ಕೇಳುವಷ್ಟು ಶಕ್ತಿ ಅವರಲ್ಲಿ ಇಲ್ಲಣ್ಣ, ಇಲ್ಲ. ಆದರೂ ನನ್ನನ್ನು ಪೀಡಿಸದೆ ಅವರಿಗೆ ಗತ್ಯಂತರವೇ ಇಲ್ಲಣ್ಣ, ಗತ್ಯಂತರವೇ ಇಲ್ಲ.
ರವಿ, ನೀನು ಎಂತ ತಪ್ಪು ಕೆಲಸ ಮಾಡಿಬಿಟ್ಟಿರುವೆಯಲ್ಲೋ. ಅಲ್ಲ, ನಮ್ಮ ಮಿಲ್ ಮ್ಯಾನೇಜರ್ ಚಂದ್ರಕಾಂತನಾದರೂ ನನ್ನ ಮುಂದೆ ವಿಷಯ ತಿಳಿಸಬಾರದೆ. ಹಾ, ಎಲ್ಲಿ ರವಿ, ಇವತ್ತು ನೀನು ಬ್ಯಾಂಕಿಗೆ ಹೋಗಿ ಹಣ ತೆಗೆಸಿಕೊಂಡು ಬಂದು ಕಾರ್ಮಿಕರಿಗೆ ಅಡ್ವಾನ್ಸ್ ಒಂದು ತಿಂಗಳು ಹಾಕಿ ನಂತರ ಫ್ಯಾಕ್ಟರಿ ಓಪನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡ್ಲಿಕ್ಕೆ ಹೇಳಿಬರು.
ಅಣ್ಣ, ಈಗ ನೀನು ಹೇಳುತ್ತಿರೋ ಮಾತು ಅದು ನನ್ನಿಂದ ಆಗದಣ್ಣ, ನನ್ನಿಂದ ಆಗದು
ಯಾಕೋ ರವಿ, ಯಾಕೆ ಇವತ್ತು ನಿನಗೇನಾಗಿದೆಯಪ್ಪ, ಏನಾಗಿದೆ?
ಅಣ್ಣ.
ಅಮ್ಮನ ಚಿಂತೆಯಲ್ಲಿ ಅದೆಷ್ಟು ದಿನ ಅಂತ ನೀನು ಹೀಗೆ ಅಳುತ್ತಾ ಕುಳಿತುಕೊಳ್ಳುವೆ? ಅಣ್ಣ, ಅಣ್ಣ, ಇವತ್ತು ನೀನು ನನ್ನ ಜೊತೆ ಊಟ ಮಾಡಿದ್ರೆ ಮಾತ್ರ ನೀನು ಹೇಳಿದ ಕೆಲಸ ನಾನು ಮಾಡ್ತೇನಣ್ಣ, ಮಾಡ್ತೇನೆ.
ರವಿ, ಯಾವ ಜನ್ಮದ ಪುಣ್ಯದ ಫಲವೋ ಏನೋ, ನಾನು ನೀನು ಈ ಅಣ್ಣ ತಮ್ಮಂದಿರಂತೆ ಬಾಳುತ್ತಿದ್ದೀವಲ್ಲಪ್ಪ. ರವಿ, ನನಗೆ ಜನ್ಮ ಕೊಟ್ಟ ಮಹಾತಾಯಿ ಯಾರು? ನಿನಗೆ ಜನ್ಮ ಕೊಟ್ಟ ಪುಣ್ಯವಂತ ತಾಯಿ ಯಾರು? ರವಿ, ನಮ್ಮಿಬ್ಬರನ್ನು ಹಡೆದ ತಾಯಿಗಳು ಬೇರೆ ಬೇರೆ ಆಗಿದ್ದರು. ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಅಣ್ಣ ತಮ್ಮಂದಿರಂತೆ ಕೂಡಿ ಬಾಳುತ್ತಿದ್ದೇವಲ್ಲಪ್ಪ. ಇದೇ ನನಗೆ ಸಂತೋಷ. ಆ ತಮ್ಮ, ಇವತ್ತು ನಿನ್ನ ಮನಸ್ಸಿನ ಸಂತೋಷಕ್ಕಾಗಿ ಇಬ್ಬರು ಕೂಡಿ ಒಂದೇ ತಾಟಿನಲ್ಲಿ ಊಟ ಮಾಡೋಣ. ನಡೆಯಪ್ಪ, ನಡೆ.
ಆಯ್ತಣ್ಣ, ಆಯ್ತು.
ಸಾವಿರ ನದಿಗಳು ಅಮ್ಮ ನೀನು ನಮಗಾಗಿ.
ಸಾವಿರ ವರುಷ.
ಸಂಜೆಯ ಗಾಳಿಯ ತಂಪಿನ ಹಾಗೆ, ಮಲ್ಲಿಗೆ ಹೂವಿನ ಹೂವಿನ ಹಾಗೆ, ಜೀವವು ತುಂಬುವ ಉಸಿರಿನ ಹಾಗೆ, ನಮ್ಮನ್ನು ಸೇರಿ ಹೋದೆವು ಹೀಗೆ. ನಗುತ್ತಲೇ ನೀರಬೇಕು, ನಿರ್ಣಯದಲ್ಲಿ ನಾವಿರಬೇಕು. ಅಮ್ಮ ನೀನು ನನಗಾಗಿ ಸಾವಿರ ಜನ್ಮ ಸುಖವಾಗಿ ಬಾಳಬೇಕು ಈ ಮನೆ ಬೆಳಗಾಗಿ.